ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ, ಬನಶಂಕರಿ ಮಾತೆಯ, ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಕೂಡ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಪ್ರಪ್ರಥಮವಾಗಿ ದತ್ತಧಾರೆ ಕಾರ್ಯಕ್ರಮದ ಒಂದು ಪರಿಚಯವನ್ನು ಮಾಡಿಕೊಟ್ಟು ಆನಂತರ ಇವತ್ತಿನ ವಿಚಾರ ಗಣಪತಿಯ ಆರಾಧನೆ ಯಾವ ರೀತಿ, ವಿದ್ಯಾರ್ಥಿಗಳು ಯಾವ ರೀತಿಯ ಗಣಪತಿಯ ಪೂಜೆಯನ್ನು ಮಾಡಿದ್ರೆ ವಿದ್ಯಾ ಲಾಭವಾಗತ್ತೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ನಮ್ಮ ಈ ದತ್ತಧಾರೆ ಕಾರ್ಯಕ್ರಮ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಆಚರಣೆ ಮಾಡಬೇಕಾಗಿರ್ತಕ್ಕಂತಹ ಧರ್ಮದ ವಿಚಾರಗಳು. ಎಷ್ಟೋ ಜನಕ್ಕೆ ಧರ್ಮದ ಆಚರಣೆಯಲ್ಲಿ ಅನುಮಾನಗಳು, ಹಾಗೆ ಮಕ್ಕಳು, ಇವತ್ತಿನ ಯುವ ಪೀಳಿಗೆ ಬಹಳ ಮುಖ್ಯವಾಗಿ ನಾವು ಯಾಕೆ ಇದನ್ನು ಮಾಡಬೇಕು ಅಂತ ಕೇಳಿದಾಗ ತಂದೆ ತಾಯಿಗಳಿಗೆ ಉತ್ತರ ಕೊಡುವಂತಹ ವ್ಯವಸ್ಥೆನೇ ಗೊತ್ತಾಗೋದಿಲ್ಲ. ಸಾಕಷ್ಟು ಉತ್ತರವಿಲ್ಲದಂತಹ ಪ್ರಶ್ನೆಗಳಿಗೆ ನಾನು ಹೇಳ್ದಂಗೆ ಮಾಡು ಅಂತ ತಂದೆ ತಾಯಿ ಹೇಳಿದ್ರೆ ಮಕ್ಕಳು ಮಾಡುವಂತಹ ಸ್ಥಿತಿಯಲ್ಲಿರೋದಿಲ್ಲ. ನಾನು ಮಾಡಲ್ಲ ಅಂದಾಗ ನನ್ನ ಮಗ ನನ್ನ ಮಾತು ಕೇಳಲ್ಲ ಅಂತ ಹೇಳಿ ತಂದೆ ತಾಯಿಗಳು ಬೇಜಾರು ಮಾಡ್ಕೊಳ್ಳೋಂತಹ ಪರಿಸ್ಥಿತಿ ಇವತ್ತು ಉಂಟಾಗಿದೆ. ಇವತ್ತಿನ ಯುವ ಪೀಳಿಗೆ ಮಕ್ಕಳು ಯಾವ ರೀತಿಯಲ್ಲಿ ಧರ್ಮದ ಆಚರಣೆಯ ಫಲ ಏನು ಅನ್ನೋದನ್ನು ತಿಳ್ಕೊಳ್ಳದಿರಾ, ನಮಗೆ ಧರ್ಮ ಅಂದ್ರೇನು ಗೊತ್ತಿಲ್ಲ, ದೇವರು ಅಂದರೆ ಇಲ್ಲವೇ ಇಲ್ಲ ಅನ್ನೋ ಒಂದು ಮನಸ್ಥಿತಿಗೆ ಹೋಗಿರುವಂಥದ್ದು ಒಂದು ವಿಷಾದನೀಯವಾದ ಸಂಗತಿ. ನಮ್ಮ ಭಾರತೀಯ ಪರಂಪರೆ, ಸನಾತನ ಧರ್ಮ, ಆ ಧರ್ಮದ ಆಚರಣೆಯ ಲಾಭಗಳೇನು ಅನ್ನೋದನ್ನು ತಿಳಿಸ್ಕೊಡುವಂತಹ ಕಾರ್ಯಕ್ರಮ. ಹಾಗೆ ಧರ್ಮದ ವಿಚಾರದಲ್ಲಿ ನಮಗಿರುವಂತಹ ಜಿಜ್ಞಾಸೆಗಳು, ಇದನ್ನು ಯಾಕೆ ಮಾಡಬೇಕು, ಇದನ್ನು ಮಾಡೋದ್ರಿಂದ ಏನು ಫಲ, ಇದರ ಅರ್ಥ ಏನು, ಬಳೆ ಹಾಕ್ಕೊಳ್ಳೋದ್ರೆ ಏನು, ಕುಂಕುಮ ಇಟ್ಕೊಳ್ಳೋದು ಯಾಕೆ, ಈ ರೀತಿಯಾದ ಒಂದು ಅನೇಕ ಆಚಾರಗಳ ವಿಚಾರಧಾರೆಯೇ ಈ ದತ್ತಧಾರೆ ಕಾರ್ಯಕ್ರಮ. ಇದರ ಜೊತೆಯಲ್ಲಿ ಯಾರಿಗೆ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳನ್ನು ಸುಲಭವಾದ ಮಾರ್ಗದಲ್ಲಿ ದತ್ತನ ಮತ್ತು ದೇವಿಯ ಕೃಪಾಶೀರ್ವಾದದಿಂದ ಹೇಗೆ ಬಗೆಹರಿಸ್ಕೋಬೇಕು. ಸಮಸ್ಯೆಗಳು ಇಲ್ದಿರ ಇರುವಂತಹ ಮನುಷ್ಯ ಇಲ್ಲವೇ ಇಲ್ಲ. ಅನೇಕ ವಿಧವಾದ ಸಮಸ್ಯೆಗಳು, ಸಾಲದ ಬಾಧೆ ಇರಬಹುದು, ಮನೆ ಕಟ್ಟಕ್ಕಾಗದೇ ಇರಬಹುದು, ಕೋರ್ಟು ಕಚೇರಿ ಕೇಸು ಅಂತ ಅಲಿತಾ ಇರುವಂಥದ್ದಿರಬಹುದು, ಹಾಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಅನಾರೋಗ್ಯದ ಸಮಸ್ಯೆ, ನಮಗೆ ಮೋಸ ಆಗಿದೆ, ಇಂತಹ ಅನೇಕ ವಿಧವಾದ ಸಮಸ್ಯೆಗಳು ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ನಡೀತಾ ಇರುವಂಥದ್ದು. ಇದಕ್ಕೆ ನಾವು ಸಾಕಷ್ಟು ಜ್ಯೋತಿಷ್ಯಗಳನ್ನು ಜ್ಯೋತಿಷಿಗಳನ್ನು ಕೇಳ್ತೀವಿ. ಈ ಗ್ರಹ ಈ ರೀತಿ ಇದೆ, ಆ ಗ್ರಹ ಆ ಸಮಸ್ಯೆ ಇದೆ ಅಂತ ಹೇಳಿಕೊಂಡು ಸಾಕಷ್ಟು ಹೋಮ ಹವನ ಪರಿಹಾರಗಳನ್ನು ಕೂಡ ನಾವು ಮಾಡಿಸ್ತೀವಿ. ಮಾಡಿಸಿದ ನಂತರವೂ ಫಲ ಬರದೇ ಇದ್ದಾಗ ನಾವು ಅಂದ್ಕೊಂಡ್ಬಿಡ್ತೀವಿ, ಅಯ್ಯೋ ಇವೆಲ್ಲ ವೇಸ್ಟು, ದೇವರು ಅನ್ನೋದು ಇದ್ದರೆ ನಮಗೆ ಪರಿಹಾರ ಆಗ್ತಾಯಿತ್ತು, ದೇವರು ಅನ್ನೋದೇ ಇಲ್ಲ ಅನ್ನೋ ನಿರ್ಧಾರಕ್ಕೆ ಹೊರಟು ಹೋಗ್ತೀವಿ. ಈ ರೀತಿ ಹೋದಾಗ ಆಗುವಂತಹ ಸಮಸ್ಯೆ ಒಂದಕ್ಕೆ ಎರಡರಷ್ಟು ಆಗ್ತಾ ಹೋಗುತ್ತೆ. ನಮ್ಮ ಕರ್ಮ ಫಲ ನಮ್ಮನ್ನು ಕಾಡದೇ ಇರೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ವಿಧಿ ವಿಹಿತ ಬೇರುಂಟೆ ಜಗದೊಳಗೆ ಅಂತ ಹೇಳಿ ಹಿರಿಯರ ವಾಕ್ಯ. ವಿಧಿ ಅನ್ನೋದು ನಮ್ಮ ಹಣೆ ಬರಹ ಅನ್ನೋದನ್ನು ಯಾರೂ ತಪ್ಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ತಲೆ ಮೇಲೆ ಬಂದಿದ್ದನ್ನು ಎಲೆ ಮೇಲೆ ಹೋಯಿತು ಅನ್ನೋ ರೀತಿಯಲ್ಲಿ ಮಾಡೋದಕ್ಕೆ ಸದಾಕಾಲ ಗುರುಗಳು, ದೇವಿ ಮತ್ತು ನಮ್ಮ ಪಿತೃದೇವತೆಗಳು, ತಂದೆ ತಾಯಿಗಳ ಒಂದು ಕೃಪಾಶೀರ್ವಾದ ಬಹಳ ಮುಖ್ಯವಾಗತ್ತೆ. ಅಂತಹ ಒಂದು ವಿಚಾರವನ್ನು ತಿಳಿಸ್ಕೊಡೋದಕ್ಕಾಗಿ ನಾನು ಪ್ರತಿನಿತ್ಯ ಏಳೂವರೆ ಗಂಟೆಗೆ ನಿಮ್ಮ Zee Kannada News ವಾಹಿನಿಯಲ್ಲಿ ಬರ್ತೀನಿ. ಪ್ರತಿನಿತ್ಯ ನಿಮ್ಮ ಧರ್ಮದ ವಿಚಾರವಾಗಿ, ಆಚರಣೆಯ ವಿಚಾರವಾಗಿ, ನಿತ್ಯ ನೀವು ಮಾಡುವಂತಹ ಪೂಜೆ ಪುರಸ್ಕಾರದ ವಿಚಾರವಾಗಿ ನಿಮಗೆ ಯಾವುದೇ ವಿಧವಾದ ಅನುಮಾನಗಳಿದ್ದರೆ ಅಥವಾ ಹೀಗೆ ಮಾಡಬೇಕಾ ಹಾಗೆ ಮಾಡಬೇಕಾ ಗೊತ್ತಾಗ್ತಾ ಇಲ್ಲ ಅನ್ನೋದಿದ್ದರೆ ಅದರ ವಿಚಾರವನ್ನು ತಿಳ್ಕೊಳ್ಳುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಇದು. ನಮ್ಮ ದತ್ತಪೀಠ ಹೊಸಕೆರೆಹಳ್ಳಿ ಬನಶಂಕರಿ ಮೂರನೇ ಹಂತದಲ್ಲಿ ಸುಮಾರು ನೂರು ವರ್ಷಗಳಿಂದ ನಮ್ಮ ತಾತ ಅವರು, ನಮ್ಮ ತಂದೆಯವರು ಮತ್ತು ಈಗ ನಾವು ಆ ಕಾರ್ಯಕ್ರಮವನ್ನು ಮಾಡ್ತಾ ಅಲ್ಲಿ ಬರುವಂತಹ ಎಲ್ಲ ಭಕ್ತರಿಗೆ ದತ್ತನ ಒಂದು ಕೃಪಾಶೀರ್ವಾದದಲ್ಲಿ ಸುಲಭವಾದ ಮಾರ್ಗೋಪಾಯಗಳನ್ನು ತಿಳಿಸ್ಕೊಡ್ತಾ ಅನೇಕ ವಿಧವಾದ ಸಂಕೊಲೆಗಳು, ಕಷ್ಟದ ಸಂಕೊಲೆಗಳಿಂದ ಬಿಡುಗಡೆ ಆಗೋದಕ್ಕೆ ಒಂದು ಪರಿಹಾರ ಮಾರ್ಗವನ್ನು ಸೂಚಿಸುವಂತಹ ಒಂದು ಜಾಗೃತಿ ಸ್ಥಾನವಾಗಿದೆ ನಮ್ಮ ದತ್ತಪೀಠ. ಅಲ್ಲಿ ಪ್ರತಿನಿತ್ಯ ತ್ರಿಕಾಲ ಸೇವೆ ನಡೆಯುತ್ತೆ. ತ್ರಿಕಾಲ ಸೇವೆಯಲ್ಲಿ ಕೂಡ ಪ್ರಾತಃ ಕಾಲ ನಾಲ್ಕೂವರೆ ಗಂಟೆಗೆ ಕಾಕಡಾರತಿಯಾಗುವಂತಹದ್ದು ಬಹಳ ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸದಾಕಾಲ ಮನುಷ್ಯನ ಜೀವನವನ್ನು ಪಾವನ ಮಾಡುವಂತಹ ಕಾರ್ಯಕ್ರಮ. ದತ್ತನ ದರ್ಶನ ಮಾಡಿದ್ರೆ ಸಾಕು, ಎಲ್ಲ ರೀತಿಯಾದ ಪಾಪಗಳು ದೂರವಾಗುತ್ತೆ ಅನ್ನೋದು ಶ್ರುತಿ ಇತಿ ಪುರಾಣಗಳಲ್ಲಿ ತಿಳಿಸಿರುವಂತಹ ವಾಕ್ಯ. ಹಾಗೆ ಅಲ್ಲಿರತಕ್ಕಂತಹ ತೀರ್ಥಸ್ನಾನ ಬಹಳ ವಿಶೇಷವಾದ ಮಹಿಮೆಯನ್ನು ಪಡ್ಕೊಂಡಿರುವಂಥದ್ದು. ಚರ್ಮ ವ್ಯಾಧಿಗಳಾಗಲಿ, ಸಮಸ್ ಸಮಸ್ಯೆಗಳಾಗಲಿ ಪರಿಹಾರ ಆಗೋದಕ್ಕೆ ಬಹಳ ವಿಶೇಷವಾಗಿ ಇರುವಂತಹ ಒಂದು ಮಾರ್ಗ ತೀರ್ಥಸ್ನಾನ. ಆ ತೀರ್ಥ ಸ್ನಾನವನ್ನು ಮಾಡಿಕೊಳ್ಳೋದ್ರಿಂದ ದತ್ತಾತ್ರೇಯರಿಗೆ ಬಂದು ನಿಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದ್ರಿಂದ ಭಿಕ್ಷಾಟನಂ ಗೃಹೇ ಗ್ರಾಮೇ ಅಂತ ಹೇಳಿ ಗುರುಚರಿತ್ರೆಯಲ್ಲಿ ಹೇಳ್ತಾರೆ. ಮನೆ ಮನೆಗೆ ಭಿಕ್ಷೆಗೆ ಹೋಗ್ತಾರೆ ಗುರುಗಳು. ಭಿಕ್ಷೆಯನ್ನು ಸ್ವೀಕಾರ ಮಾಡಿ ಅವರ ಮನೆಯಲ್ಲಿ ಇದ್ದಂತಹ ಸಮಸ್ಯೆಗಳನ್ನು ಬಗೆಹರಿಸ್ತಾ ಬರ್ತಾರೆ. ಮುಂದಿನ ದಿನದಲ್ಲಿ ಒಂದೊಂದು ದಿನ ಒಂದೊಂದು ಅಧ್ಯಾಯದ ಸಾರಾಂಶವನ್ನು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಗುರುಚರಿತ್ರೆಯ ಒಂದು ಪಾರಾಯಣ ಮಾಡಿದಂತಹ ಪುಣ್ಯ ಫಲ ನಿಮಗೆಲ್ರಿಗೂ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಅಂತಹ ಒಂದು ವಿಶೇಷವಾದ ಸಾನ್ನಿಧ್ಯ ಪ್ರತಿನಿತ್ಯ ನಾಲ್ಕೂವರೆ ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಕೂಡ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದು ಬರುವಂತಹ ಎಲ್ಲ ಭಕ್ತರಿಗೂ ಕೂಡ ದತ್ತನ ದರ್ಶನ, ತೀರ್ಥ ಮತ್ತು ಪ್ರಸಾದ, ಅಲ್ಲಿರೋದೇ ಅನ್ನದಾನದ ಸೇವೆ ಮತ್ತು ಗೋ ಸೇವೆ. ಬಹಳ ವಿಶೇಷವಾದ ಒಂದು ಸೇವೆಗಳಲ್ಲಿ ಮಹತ್ತರವಾದ್ದು ಅನ್ನದಾನ ಮತ್ತು ಗೋಮಹಾಲಕ್ಷ್ಮಿ ಪೂಜೆ. ಅದಾದ ನಂತರ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ನಡೆಯುತ್ತೆ. ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಕೂಡ ದತ್ತನ ದರ್ಶನದ ಒಂದು ಕಾರ್ಯಕ್ರಮ ಅಲ್ಲಿ ನಡೀತಾ ಇರುತ್ತೆ. ಎಲ್ಲರೂ ಕೂಡ ನೀವು ಭೇಟಿ ಕೊಟ್ಟು ಅಲ್ಲಿ ದತ್ತನನ್ನು ನೀವು ನಿಮ್ಮ ಮನಸ್ಸನ್ನು ದತ್ತನ ಪಾದಗಳಿಗೆ ಒಪ್ಪಿಸೋ ಒಪ್ಪಿಸಿ ಪ್ರಾರ್ಥನೆ ಮಾಡಿ ಹೋದರೆ ಸಾಕು, ಬೇರೆ ಇನ್ನೇನು ಬೇಕಾಗಿಲ್ಲ. ಅಲ್ಲಿ ದತ್ತನ ತೊಟ್ಟಿಲಲ್ಲಿ ಕೂಡ ಪವಳಿಸಿರ್ತಕ್ಕಂತಹ ದತ್ತನನ್ನು ಪ್ರಾರ್ಥನೆ ಮಾಡಿ ತೊಟ್ಟಿಲು ತೂಗಿ ನೀವು ಹೋದರೆ ಸಾಕು. ನಿಮ್ಮ ಕೈಲಾದ ಭಿಕ್ಷೆಯನ್ನು ಅಲ್ಲಿ ಅವನ ಪಾದಗಳಿಗೆ ಸಮರ್ಪಣೆ ಮಾಡಿದರೆ ಸಾಕು. ಇಪ್ಪತ್ತೊಂದು ದಿನಗಳಲ್ಲಿ ಪರಿಹಾರ ಮಾರ್ಗವನ್ನು ಸೂಚಿಸುವಂತಹ ಒಂದು ವಿಶೇಷವಾದ ಸಾನ್ನಿಧ್ಯ ನಮ್ಮ ದತ್ತಪೀಠ. ಅಂತಹ ದತ್ತಪೀಠ ಗುರುಗಳು ದತ್ತಾತ್ರೇಯರು ಸದಾಕಾಲ ನಮ್ಮನ್ನು ಕಾಪಾಡಲಿ ಅಂತ ತಿಳಿಸ್ತಾ ಈಗ ಮೊದಲನೇದಾಗಿ ಗಣಪತಿಯ ಪೂಜೆಯ ವಿಧಾನ ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಗಣಪತಿಯನ್ನು ನಾವೆಲ್ಲರೂ ನಮಗೆಲ್ಲ ಗೊತ್ತಿದೆ, ಪ್ರಥಮ ಪೂಜಿತ ಗಣನಾಯಕ ಅಂತ ಹೇಳ್ತೀವಿ, ಓಂಕಾರ ಸ್ವರೂಪ ಅಂತ ಹೇಳ್ತೀವಿ. ಪ್ರಪ್ರಥಮವಾಗಿ ಈ ಒಂದು ಏನು ಪ್ರಪಂಚದ ಸೃಷ್ಟಿ ಕಾರ್ಯ ಪ್ರಾರಂಭ ಮಾಡಬೇಕು, ಆ ಸಂದರ್ಭದಲ್ಲಿ ಬ್ರಹ್ಮದೇವರಿಗೆ ಗೋಚರವಾದಂತಹ ರೂಪ ಓಂಕಾರ. ಅಂತಹ ಓಂಕಾರವನ್ನೇ ವಿಘ್ನೇಶ್ವರ ಅಂತ ಹೇಳಿ ಪ್ರಾರಂಭ ಮಾಡಿ ಆನಂತರ ಅನೇಕ ರಾಕ್ಷಸರನ್ನು ಸಂಹಾರ ಮಾಡೋದಕ್ಕಾಗಿ ಗಜಮುಖನಾಗಿ ಅವತರಿಸಿ ಗಜಕಾಸುರ ಎಂಬತಕ್ಕಂತಹ ರಾಕ್ಷಸನ್ನ ಸಂಹಾರ ಮಾಡಿ ಅವನು ವಿಘ್ನೇಶ್ವರನಾದ, ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವಂಥವನಾದ, ಸರ್ವಸಿದ್ಧಿ ಪ್ರದಾಯಕನಾದ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಸ್ಥುಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ ಅಂತ ಹೇಳಿ ಮಂತ್ರ.
ಅವನ ಪ್ರಾರ್ಥನೆಯನ್ನು ಮಾಡಿದ್ರೆ, ಪ್ರಪ್ರಥಮವಾಗಿ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿದ್ರೆ ನಮ್ಮ ವಿಘ್ನಗಳೆಲ್ಲವೂ ನಿವಾರಣೆ ಆಗುತ್ತೆ ಅನ್ನೋದು ನಮಗೆಲ್ಲ ತಿಳಿದಿರುವಂತಹ ವಿಚಾರ. ಈ ಗಣಪತಿಯನ್ನು ನಾವು ಯಾವತ್ತು ಆರಾಧನೆ ಮಾಡಬೇಕಪ್ಪ, ಹೇಗೆ ಆರಾಧನೆ ಮಾಡಬೇಕಪ್ಪ ಅಂದರೆ, ಪ್ರತಿನಿತ್ಯ ನಾವು ಎದ್ದ ತಕ್ಷಣ ಮಾಡಬೇಕಾದ ಕಾರ್ಯಕ್ರಮ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಪ್ರಪ್ರಥಮವಾಗಿ ನಾವು ಮಾಡಬೇಕಾಗಿರುವಂಥದ್ದು ಎದ್ದ ತಕ್ಷಣ ಹಾಸಿಗೆಯಿಂದ ಆ ಗಣನಾಯಕನನ್ನು ಪ್ರಾರ್ಥನೆ ಮಾಡಬೇಕು. ಆಗ ಆ ದಿನದ ಎಲ್ಲ ವಿಘ್ನಗಳು ಕೂಡ ನಿವಾರಣೆಯಾಗಿ ಗುರುನಾಥನ ಅನುಗ್ರಹ ಆಗೋದಕ್ಕೆ ಗಣಪತಿ ದಾರಿ ಮಾಡಿಕೊಡ್ತಾನೆ. ಈ ಗಣಪತಿಯ ಒಂದು ಸೇವೆ ಮಾಡುವಾಗ, ಪೂಜೆ ಮಾಡುವಾಗ ಅನುಸರಿಸಬೇಕಾದಂತಹ ನಿಯಮಗಳೇನು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಎಲ್ಲರಿಗೂ ಕೂಡ ಗಣಪತಿಯನ್ನು ಪೂಜೆ ಮಾಡಬೇಕಾದ್ರೆ ಗರಿಕೆ ಅನ್ನೋದು ಬಹಳ ವಿಶೇಷ. ದೂರ್ವಾ ಅಂತ. ಆ ದೂರ್ವಾ ಗರಿಕೆಯನ್ನು ಇಪ್ಪತ್ತೊಂದರ ಸಂಖ್ಯೆಯಲ್ಲಿ ಗಣಪತಿಗೆ ಸಮರ್ಪಣೆ ಮಾಡು ಅಂತ ಹೇಳ್ತಾರೆ. ಪ್ರಾತಃ ಕಾಲದಲ್ಲಿ ಎದ್ದ ತಕ್ಷಣ ಗಣಪತಿಯನ್ನು ಪ್ರಾರ್ಥನೆ ಮಾಡಿದ್ದೀವಿ. ಆನಂತರ ನಮ್ಮ ದೈನಂದಿನ ಕಾರ್ಯಕ್ರಮಗಳು, ಹಲ್ಲುಜ್ಜೋದು, ಮುಖ ತೊಳೆಯೋದು, ಸ್ನಾನ ಮಾಡೋದು, ಇವೆಲ್ಲವನ್ನು ಮಾಡ್ತೀವಿ. ಮಾಡಿದ ನಂತರ ಮತ್ತೆ ಇನ್ನೊಂದು ಸಲ ಆ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ದಿನನಿತ್ಯದ ಕಾರ್ಯಕ್ರಮ, ಪೂಜೆ ಮಾಡೋರು ಪೂಜೆ ಮಾಡೋದು, ಮಂತ್ರ ಹೇಳೋರು ಮಂತ್ರ ಹೇಳಬಹುದು, ಶ್ಲೋಕಗಳನ್ನು ಹೇಳ್ಕೊಳ್ಳೋರು ಶ್ಲೋಕಗಳನ್ನು ಹೇಳ್ಕೊಳ್ಬಹುದು. ಇವೆಲ್ಲವನ್ನು ಮಾಡೋಕ್ಕೆ ಮುಂಚಿತವಾಗಿ ನಾವು ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಆನಂತರ ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಗಣಪತಿ ಇದೆಯಾ, ತಾಮ್ರದ ಗಣಪತಿ ಇದೆಯಾ, ಹಿತ್ತಾಳೆಯ ಗಣಪತಿ ಇದೆಯಾ, ಆ ಗಣಪತಿಯ ಮುಂದೆ ನೀವು ಯಾವ ರೀತಿಯಾದ ಪೂಜೆಯನ್ನು ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಅನುಸರಣೆಗಳು, ಸಲಕರಣೆಗಳಿದೆಯೋ ಅದನ್ನು ಮಾಡಬಹುದು. ನಾನು ತುಂಬ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಒಬ್ಬರು ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ ಅವ್ರ ವಿಚಾರ ಏನು ಅಂತ. ಹಲೋ,
ಹಲೋ, ನಮಸ್ತೆ ಸರ್.
ಹೇಳಿಪ್ಪ.
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿದ್ದು ಏನು ವಿಚಾರ ಇತ್ತಪ್ಪ?
ನಮ್ಮ ನಮ್ಮ ಮಗ ನಮ್ಮ ಮಗ ಅವರು ಹುಟ್ಟೋದು ತಾರೀಕು ಒಂಬತ್ತು ಹನ್ನೊಂದು ಹಾಂ ನಮ್ಮ ಮಗ ಹುಟ್ಟೋದು ಒಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ, ಏನು ಕೇಳ?
ಅವರು ಈಗ ಅವರು ಸ್ವಲ್ಪ ಮುಂಗೋಪ ಜಾಸ್ತಿ, ವಿದ್ಯಾಭ್ಯಾಸ ಕಟ್ ಮಾಡಿಬಿಟ್ಟವನೆ, ಮುಂದೆ ಅವನ ಜೀವನ ಹೆಂಗಿರುತ್ತೆ ಅನ್ನೋದು.
ನಿಮ್ಮ ಮನೆಯ ಕುಲದೇವತೆ ಯಾರಪ್ಪ? ಹೆಣ್ಣು ದೇವತೆ.
ತೊಳಸಮ್ಮ ಸರ್, ತೊಳಸಮ್ಮ ಶ್ರೀನಿವಾಸ,
ಸರಿಯಾಗಿ ಕೇಳಿಸ್ತಾ ಇಲ್ಲ?
ತೊಳಸಮ್ಮ ಶ್ರೀನಿವಾಸ.
ಹ್ಞೂ ಹ್ಞೂ ಯಾವಾಗ ನೀವಲ್ಲಿ ಆ ತಾಯಿಗೆ ಮಡಲಕ್ಕಿ ಸಮರ್ಪಣೆ ಮಾಡಿದ್ರಿ?
ಇಲ್ಲ, ಮಾಡಿಲ್ಲ. ವಾರ ವಾರ ಹೋಯ್ತೀವಿ, ಹಬ್ಬಗಳು ಬಂದಾಗ ಹೋಗಿ ಅಲ್ಲಿ ದೊಡ್ಡವನ್ನ ಎತ್ಸ್ಬಿಟ್ಟು ಪೂಜೆ ಕೊಟ್ಬಿಟ್ಟು ಬರ್ತೀವಿ. ವರ್ಷಕ್ಕೆ ಎರಡು ಸಾರಿ ಮೂರು ಸಾರಿ.
ಮಡ್ಲಕ್ಕಿ ಸಮರ್ಪಣೆ ಮಾಡಿದ್ರಾ? ಮಡ್ಲಕ್ಕಿ ಕೊಟ್ಟಿದ್ರಪ್ಪ?
ಇಲ್ಲ, ಕೊಟ್ಟಿಲ್ಲ.
ಅದನ್ನು ಕೊಡ್ತೀನಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಒಂಬತ್ತು ರೂಪಾಯಿಗಳನ್ನು ಇವತ್ತೇ ಮನೆಯಲ್ಲಿ ದೇವರ ಮುಂದೆ, ನಿಮ್ಮ ಮನೆ ದೇವರ ಮುಂದೆ ಕಟ್ಟಿಡಿ, ಪ್ರಾರ್ಥನೆ ಮಾಡಿಕೊಳ್ಳಿ. ಅವ್ರಿಗೆ ಸದಾಕಾಲ ಮಂಗಳವಾರಗಳಲ್ಲಿ ಸಾಧ್ಯ ಆದಷ್ಟು ದೇವಿಯ ಒಂದು ಕುಂಕುಮ ಪ್ರಸಾದನೋ ಅಥವಾ ಹೂವಿನ ಪ್ರಸಾದನೋ ಯಾವುದಾದ್ರೂ ನಿಮ್ಮ ಮನೆ ಹತ್ರ ಇರೋ ದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮ ಪ್ರಸಾದನೋ ಏನಾದರೂ ತಂದು ಅವ್ರಿಗೆ ಹಣೆಗಿಡೋ ಥರ ಅಂಥ ವ್ಯವಸ್ಥೆ ಮಾಡಿ. ಖಂಡಿತವಾಗ್ಲೂ ಅವರ ಕೋಪ ಕಡಿಮೆ ಆಗುತ್ತೆ. ದತ್ತಾತ್ರೇಯರ ಆಶೀರ್ವಾದದಿಂದ ಅವ್ರಿಗೆಲ್ಲ ಒಳ್ಳೆಯದಾಗತ್ತಪ್ಪ, ಏನೂ ಆತಂಕ ಪಡಬೇಡಿ, ಒಳ್ಳೆಯದಾಗಲಿ. ಮತ್ತು ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ ಯಾರು ಅಂತ. ಹಲೋ,
ಹಲೋ.
ಹೇಳಿಮ್ಮ.
ಗುರೂಜಿ ನಮಸ್ತೆ.
ನಮಸ್ತೆ ಅಮ್ಮ.
ಗುರೂಜಿ, ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ತಾಯಿ
ಮಗಳು ಮಗಳ ಬಗ್ಗೆ ಕೇಳಬೇಕಿತ್ತು.
ಹೇಳಿಮ್ಮ.
ಹನ್ನೆರಡು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಹಾಂ. ಹ್ಞೂ ಹ್ಞೂ ಏನು ಕೇಳಬೇಕಾಗಿತ್ತಮ್ಮ?
ಮದುವೆ ಬಗ್ಗೆ ಕೇಳಬೇಕಿತ್ತು.
ಎಲ್ಲಾದರೂ ಬಿದ್ದಿದ್ರಾ ಅಮ್ಮ ಅವರು ರೀಸೆಂಟಾಗಿ?
ಇಲ್ಲ,
ಹ್ಞೂ
ಮದುವೆ ಬಗ್ಗೆ ಕೇಳಬೇಕಿತ್ತು.
ಈ ಏಪ್ರಿಲ್ ಕಳೀಲಿ ತಾಯಿ, ಖಂಡಿತ ಅನುಕೂಲ ಆಗುತ್ತೆ.
ಹ್ಞೂ, ಕೇಳು.
ಒಂಬತ್ತು ಒಂಬತ್ತು ಗುರುವಾರಗಳು ನಿಮಗೆ ನಿಮ್ಮ ಮನೆ ಹತ್ರ ಯಾವ ಗುರುವಿನ ಸ್ಥಾನ ಇದೆಯೋ ಆ ಗುರುವಿನ ಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ, ಹೋಗಿ ಅಲ್ಲಿ ನಮಸ್ಕಾರ ಮಾಡ್ತಾ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ದತ್ತಾತ್ರೇಯರ ಸಾನ್ನಿಧ್ಯಕ್ಕೆ ಬಂದು ನಿಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಅಲ್ಲಿ ಆ ಮಗಳ ಕೈಲಿ ತೊಟ್ಟಲು ಸೇವೆಯನ್ನು ಮಾಡಿಸಿ ತಾಯಿ. ತೀರ್ಥ ಸ್ನಾನ ಮಾಡಿಕೊಂಡು ತೊಟ್ಟಲು ಸೇವೆ ಮಾಡಲಿ. ಖಂಡಿತವಾಗ್ಲೂ ಏಪ್ರಿಲ್ ಕಳೆದ ನಂತರ ಜೂನ್ ಒಳಗಾಗಿ ಮದುವೆ ನಿಶ್ಚಯ ಆಗತ್ತಮ್ಮ. ಒಳ್ಳೆಯದಾಗಲಿ ತಾಯಿ.
Thank you.
ಹೀಗೆ ಗಣಪತಿಯನ್ನು ಪೂಜೆ ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲ ಅಂದರೆ ಭಾವಚಿತ್ರ ಇದೆ, ಭಾವಚಿತ್ರವನ್ನು ಕೂಡ ನೀವು ಪೂಜೆ ಮಾಡಬಹುದಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಗೋಮಯ ಅಂತ ಹೇಳ್ತೀವಿ, ಅಂದರೆ ಹಸುವಿನ ಸಗಣಿ. ಆ ಸಗಣಿಯನ್ನು ತಂದು ಅದನ್ನು ಗಟ್ಟಿ ಮಾಡಿ ಒಂದು ಪಿರಮಿಡ್ ರೂಪದಲ್ಲಿ ಅದನ್ನು ಮಾಡಿಟ್ಟು ಅದರ ಮೇಲೆ ಗರಿಕೆ, ಇಪ್ಪತ್ತೊಂದು ಗರಿಕೆಗಳನ್ನು ತಂದಿಟ್ಟು ಆ ಸಗಣಿಯ ಮುಂಭಾಗದಲ್ಲಿ ಅರಿಶಿನ, ಕುಂಕುಮ ಮತ್ತು ಚಂದ್ರವನ್ನು ಇಟ್ಟು ಎರಡು ವೀಳ್ಯದೆಲೆ ಮತ್ತು ಮಂತ್ರಾಕ್ಷತೆಯನ್ನು ಹಾಕಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎರಡು ವೀಳ್ಯದೆಲೆ, ಅದರ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಿ, ವೀಳ್ಯದೆಯ ವೀಳ್ಯದೆಲೆಯ ಮುನ್ ಮುಂಭಾಗ ಏನಿರುತ್ತೆ ಅದು ಉತ್ತರವನ್ನು ನೋಡಬೇಕು ಅಥವಾ ಪೂರ್ವವನ್ನು ನೋಡಬೇಕು. ಉತ್ತರ ಅಥವಾ ಪೂರ್ವವನ್ನು ನೋಡುವಂತೆ ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಿ ಈ ಗೋಮಯ ಬಿಂಬ ಅಂತ ಹೇಳ್ತೀವಿ, ಸಗಣಿಯಿಂದ ಮಾಡಿರುವಂತಹ ಬಿಂಬವನ್ನು ಇಟ್ಟು ಅದರ ಮೇಲೆ ಗರಿಕೆಯನ್ನು ಇಟ್ಟು ನೀವು ಗಣಪತಿಯನ್ನು ಓಂ ಗಂಗಣಪತಯೇ ನಮಃ ಅನ್ನೋದು ಬಹಳ ಸುಲಭವಾದ ಮಂತ್ರ. ಓಂ ಗಂಗಣಪತಯೇ ನಮಃ. ಇದರ ಜೊತೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಈ ಪ್ರಾರ್ಥನೆಯನ್ನು ಮಾಡಿಕೊಂಡು ಕನಿಷ್ಠ ನೂರೆಂಟು ಸಲ, ಸಾವಿರದ ಎಂಟು ಸಲ ಮಾಡಿದ್ರೆ ಬಹಳ ಶ್ರೇಷ್ಠ. ನೂರೆಂಟು ಸಲ ಆದರೂ ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ ಇಷ್ಟನ್ನು ಹೇಳ್ತಾ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಗಣಪತಿಯ ಒಂದು ಕೃಪಾಶೀರ್ವಾದವಾಗುತ್ತೆ, ನಮ್ಮ ಸಂಕಷ್ಟಗಳೆಲ್ಲ ನಿವಾರಣೆ ಆಗ್ತಾ ಬರುತ್ತೆ. ಈ ಗೋಮಯ ಬಿಂಬ ಇಪ್ಪತ್ತೊಂದು ದಿನಗಳವರೆಗೂ ಕೂಡ ಒಂದೇ ಜಾಗದಲ್ಲಿಟ್ಟು ಅಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬಂದರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳು ಬಹಳ ವಿಶೇಷವಾಗಿ ಈಗ ಎಕ್ಸಾಮ್ ಬರುವಂತಹ ಸಮಯ, ನನ್ನ ಮಗ ಓದ್ತಾ ಇಲ್ಲ, ನನ್ನ ಮಗಳು ಓದಿದ್ದೆಲ್ಲ ಮರೆತು ಹೋಗ್ತಾಳೆ, ಯಾವುದೇ ಪರೀಕ್ಷೆ ಕಟ್ಟಿದ್ರೂ ಕೂಡ ಚೆನ್ನಾಗಿ ಓದಿರ್ತಾಳೆ, ಅಲ್ಲಿ ಹೋಗಿ ಪರೀಕ್ಷೆ ಬರುವ ಸಮಯದಲ್ಲಿ ನರ್ವಸ್ ಆಗ್ತಾಳೆ, ನರ್ವಸ್ ಆಗಿ ಓದೋದಕ್ಕೆ ದಾರಿನೇ ಸಿಕ್ಕೋದಿಲ್ಲ, ಸರಿಯಾಗಿ ಮಾರ್ಕ್ಸೇ ಬರೋದಿಲ್ಲ. ಇದು ಸಾಕಷ್ಟು ತಂದೆ ತಾಯಿಗಳ ಒಂದು ಬೇಡಿಕೆ ಅಂತಲೇ ಹೇಳಬಹುದು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತಂದೆ ತಾಯಿಗಳು ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡ್ತಾ ಇರ್ತಾರೆ. ಅವನು ಓದ್ಬಿಡ್ಲಿ, ಓದಿ ಅವ್ರು ಮುಂದೆ ಬರಲಿ ಅಂತ ಹೇಳಿ ತಮ್ಮ ಜೀವನದ ವೈಯಕ್ತಿಕ ವಿಚಾರಗಳನ್ನೆಲ್ಲ ಪಕ್ಕಕ್ಕಿಟ್ಟು ಮಕ್ಕಳ ಓದಿಗಾಗಿ ಶ್ರಮಿಸ್ತಾ ಇರ್ತಾರೆ. ಅಂತಹವರು ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ ಬರಬೇಕು ಅಂತಂದರೆ ಬಹಳ ಮುಖ್ಯವಾಗಿ ಈ ಏನು ಸಗಣಿಯಿಂದ ಮಾಡಿರುವಂತಹ ಗಣಪತಿಯನ್ನು, ಸಗಣಿ ಸಿಗಲ್ವೇ ಅಂತಂದರೆ ನಮ್ಮ ದತ್ತಪೀಠದಲ್ಲಿ ಗೋಶಾಲೆ ಇದೆ, ನಿಮ್ಮ ಮನೆ ಹತ್ರ ಎಲ್ಲಾದರೂ ಗೋಶಾಲೆ ಇದ್ದೇ ಇರುತ್ತೆ. ಯಾವುದಾದ್ರೂ ದೇವಾಲಯದಲ್ಲಿ ಆ ಗೋವಿನ ಒಂದು ಸಗಣಿಯನ್ನು ತಂದು ಈ ರೀತಿ ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ಆ ಮಕ್ಕಳ ಕೈಲಿ ಯಾರು ವಿದ್ಯೆಯನ್ನು ಸರಿಯಾಗಿ ಬರ್ತಾ ಇಲ್ಲ, ವಿದ್ಯೆ ಓದಿದ್ದೆಲ್ಲ ಮರೆತು ಹೋಗ್ತಾ ಇದೆ, ಈ ಸಂದರ್ಭ ಇದ್ದಾಗ ಕಡಲೆಕಾಳು ಕಡಲೆಕಾಳನ್ನು ನೀರಲ್ಲಿ ಹಿಂದಿನ ದಿನವೇ ನೆನೆಸಿಡಬೇಕು. ನೆನೆಸಿಟ್ಟು ಮಾರನೇ ದಿನ ಬೆಳಗ್ಗೆ ಸ್ನಾನ ಆದಮೇಲೆ ಏನು ನಾನು ಪೂಜೆಯನ್ನು ಹೇಳಿದೆ, ಈ ರೀತಿ ಪೂಜೆಯನ್ನು ಮಾಡುವಾಗ ಕಡಲೆಕಾಳಲ್ಲಿ ನೀರನ್ನೆಲ್ಲ ಬಗ್ಗಿಸಿ ನಾನು ನೆಂದಿರ್ತಕ್ಕಂತಹ ಕಡಲೆಕಾಳಿನ ಜೊತೆಯಲ್ಲಿ ಒಂದು ಇಪ್ಪತ್ತೊಂದು ಕಾಳು, ಜಾಸ್ತಿ ಇಷ್ಟಿಷ್ಟೆಲ್ಲ ಬೇಡ, ಕಾಲು ಕಾಲು ಕೆ ಜಿ ಅರ್ಧ ಅರ್ಧ ಕೆ ಜಿ ಬೇಡ, ಕಡಲೆಕಾಳನ್ನು ಸ್ವಲ್ಪ ಒಂದು ಇಪ್ಪತ್ತೊಂದು ಕಾಳು ಅಥವಾ ನಲವತ್ತೆಂಟು ಕಾಳುಗಳನ್ನು ಇಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಕಾಯಿ ತುರಿ, ಕಾಯಿಯನ್ನು ತುರಿದು ಅದರ ಜೊತೆಯಲ್ಲಿಟ್ಟು ಗಣಪತಿಗೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯವನ್ನು ಮಾಡಿ ಕರ್ಪೂರವನ್ನು ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು, ನಿಮಗೇನು ವಿದ್ಯೆ ಬರ್ತಾ ಇಲ್ಲ, ಯಾವುದು ಸೋಷಿಯಲ್ ಸ್ಟಡೀಸಾ, ಮ್ಯಾಥಮೆಟಿಕ್ಸಾ, ಇಂಗ್ಲೀಷಾ, ಯಾವ ವಿದ್ಯೆ, ಯಾವ ಸಬ್ಜೆಕ್ಟ್ ನಿಮ್ಮ ತಲೆ ಒಳಗಡೆ ಹೋಗ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ, ಇದು ಕಿವಿ ಮಾತು. ಆ ಒಂದು ಸಬ್ಜೆಕ್ಟ್ ಪುಸ್ತಕನೋ ಅಥವಾ ಕ್ವಶನ್ ಪೇಪರೋ ನಿಮ್ಮ ಹತ್ರ ಏನಿದೆಯೋ ಆ ಸಾಮಗ್ರಿಗಳು ಅದನ್ನು ಅಲ್ಲಿ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ ಆ ವಿಘ್ನೇಶ್ವರನಿಗೆ ಒಪ್ಪಿಸಿ ಆ ಕಡಲೆಕಾಳು, ಬೆಲ್ಲ ಮತ್ತು ಕಾಯಿ ತುರಿ ಏನು ನೈವೇದ್ಯ ಮಾಡಿರ್ತೀರಿ ಅದನ್ನು ತಿಂದು ಆ ನಂತರ ಓದೋಕ್ಕೆ ಶುರು ಮಾಡಿ. ಇದು ನನ್ನ ವೈಯಕ್ತಿಕ ಅನುಭವ, ನಿಮಗೆ ನಾನು ಹೇಳ್ಕೊಡ್ತಾ ಇರೋದು, ಬೇರೆ ಅಲ್ಲ, ಏನೋ ಪುಸ್ತಕದಲ್ಲಿ ಬರೆದಿರೋದಲ್ಲ, ನಾನು ಮಾಡಿ ಗೆದ್ದಿರೋ ಅಂಥದ್ದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆದ್ದರಿಂದ ಈ ರೀತಿ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಲಾಭ ಆಗತ್ತೆ. ಇದರ ಜೊತೆಯಲ್ಲಿ ನಮ್ಮ ದತ್ತಪೀಠದಲ್ಲಿ ಸ್ಫಟಿಕಶಿಲಾಮೂರ್ತಿ ದತ್ತಾತ್ರೇಯರಿದ್ದಾರೆ. ಸ್ಫಟಿಕಶಿಲಾಮೂರ್ತಿ ನೀವು ಪ್ರಪಂಚದ ಯಾವ ಮೂಲೆಯಲ್ಲಿ ಹೋಗಿ ನೋಡಿದ್ರೂ ಇಲ್ಲ, ಅದು ನಮ್ಮ ದತ್ತಪೀಠದಲ್ಲಿ ಬಂದಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಆ ದತ್ತಪೀಠದಲ್ಲಿ ಪ್ರತಿ ಭಾನುವಾರ ಆ ದತ್ತಾತ್ರೇಯರಿಗೆ ಜೇನುತುಪ್ಪದ ಅಭಿಷೇಕ ಮಾಡಲಾಗತ್ತೆ. ಆ ಜೇನುತುಪ್ಪದ ಅಭಿಷೇಕ ಮಾಡಿದ ಜೇನುತುಪ್ಪವನ್ನು ಮತ್ತು ದತ್ತಾತ್ರೇಯ ಮೂಲಮಂತ್ರ ಹೋಮ ಮಾಡಿದಂತಹ ಭಸ್ಮದ ಪ್ರಸಾದವನ್ನು ಅಲ್ಲಿ ಪ್ರಸಾದವಾಗಿ ಕೊಡ್ತೀವಿ. ಯಾರಿಗೆ ಮಾತು ಸರಿಯಾಗಿ ಬರ್ತಾ ಇಲ್ಲ, ಯಾರಿಗೆ ವಿದ್ಯೆ ಸರಿಯಾಗಿ ಬರ್ತಾ ಇಲ್ಲ, ಯಾರಿಗೆ ದೀರ್ಘಕಾಲಿಕವಾದ ರೋಗ ರುಜಿನಗಳ ಬಾಧೆ ಇದೆ ಅಂಥವ್ರಿಗೆ ಈ ಪ್ರಸಾದವನ್ನು ಕೊಡೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿದಿರೋದು ಎಷ್ಟೋ ಉದಾಹರಣೆಗಳಿದೆ. ಅಂತಹ ಒಂದು ಪೂಜೆಯಲ್ಲಿ ಕೂಡ ನೀವು ಭಾಗವಹಿಸಬಹುದಾಗಿದೆ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಘ್ನೇಶ್ವರನ ಪೂಜೆಗೆ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತೀವಿ. ಇವತ್ತು ಸಂಕಷ್ಟಿ ಅಂತೀವಿ. ಸಂಕಷ್ಟಿ ಅಂತಂದರೆ ಅರ್ ಅರ್ಧಕ್ಕೆ ನಿಲ್ಲಿಸಿದ್ರೆ ಅದರ ಅರ್ಥ ಏನು ಯೋಚನೆ ಮಾಡಬೇಕಲ್ವ. ಸಂಕಷ್ಟಹರ ಅಂತ ಹೇಳಿದ್ರೆ ಸಂಕಷ್ಟಗಳನ್ನು ನಿವಾರಣೆ ಮಾಡೋ ಅಂಥವನು ಅಂತ. ಸಂಕಷ್ಟಗಳನ್ನು ನಿವಾರಣೆ ಮಾಡೋ ಅಂಥವನು ಅಂತ ಹೇಳೋದು ಬಿಟ್ಟು ನಾವು ಸಂಕಷ್ಟಿ ಸಂಕಷ್ಟಿ ಅಂತಂದರೆ ನಮಗೆ ಇಲ್ಲದೇ ಇರೋ ಕಷ್ಟಗಳು ಬರುವಂತಹದ್ದನ್ನು ನಾವೇ ಪ್ರಾರ್ಥನೆ ಮಾಡಿಕೊಂಡ ಹಾಗಾಗುತ್ತೆ. ನಮ್ಮ ಒಂದು ಧರ್ಮದ ಆಚರಣೆಯಲ್ಲಿ ಬಹಳ ಮುಖ್ಯವಾದ್ದು ಪ್ರೊನೌನ್ಸಿಯೇಷನ್, ಉಚ್ಚಾರ ಅಂತ ಹೇಳ್ತೀವಿ. ಒಂದೊಂದು ಪದಕ್ಕೂ ಕೂಡ ಒಂದೊಂದು ಅಕ್ಷರಕ್ಕೆ ಕೂಡ ಬಹಳ ವಿಶೇಷವಾದ ಮಹತ್ವವನ್ನು ಕೊಟ್ಟಿರುವಂತಹ ಧರ್ಮ ನಮ್ಮ ಸನಾತನ ಧರ್ಮ. ಅದಕ್ಕೆ ಪ್ರತಿ ಅಕ್ಷರವು ಎಚ್ಚರದಿ ಪಠಿಸುತ್ತಾ ಅಂತ ಹೇಳ್ತಾರೆ. ಪಠಿ ಅನ್ನೋದು ಪಟಿ ಅಂದರೆ ತಪ್ಪಾಗತ್ತೆ. ಹಾಗೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ನಾವು ಎಚ್ಚರಿಕೆಯನ್ನು ವಹಿಸಬೇಕು.
ಸಾಕಷ್ಟು ಜನ ಕೇಳ್ತೀನಿ, ಇವತ್ತು ಸಂಕಷ್ಟಿ ನಾನು ಉಪವಾಸ ಅಂತಾರೆ. ಸಂಕಷ್ಟಿ ಅನ್ನಬೇಡಿ, ಸಂಕಷ್ಟ ಹರ ಗಣಪತಿ ವ್ರತ ಅಂತ ಅದಕ್ಕೆ ಹೇಳಿರೋದು. ಭಾದ್ರಪದ ಶುಕ್ಲ ಚತುರ್ಥಿಯ ದಿನದ ಒಂದು ವಿಘ್ನೇಶ್ವರನ ಕಥೆಯಲ್ಲಿ ಬರುವಂತಹದ್ದು. ಸಾಕ್ಷಾತ್ ವಿಘ್ನೇಶ್ವರನೇ ಚಂದ್ರನಿಗೆ ಅವನ ಶಾಪವನ್ನು ವಿಮೋಚನೆ ಮಾಡಿಕೊಳ್ಳೋದಕ್ಕೆ ಹೇಳಿರುವಂತಹ ಒಂದು ವಿಶೇಷವಾದ ವ್ರತ ಸಂಕಷ್ಟಹರ ಗಣಪತಿ ವ್ರತ. ಈ ವ್ರತವನ್ನು ಮಾಡಬೇಕಾದ್ರೆ ಸಾಕಷ್ಟು ಜನ ಪಾಪ ಬೆಳಗ್ಗೆಯಿಂದ ಉಪವಾಸ ಇರ್ತೀರಿ, ಸಾಯಂಕಾಲ ಏಳಾಗಲಿ ಎಂಟಾಗಲಿ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀರಿ, ಅಲ್ಲಿ ರಶ್ ಇರುತ್ತೋ ಇನ್ನೊಂದಿರುತ್ತೋ ಒದ್ದಾಡ್ಕೊಂಡಾದರೂ ಸರಿ ಪೂಜೆಯನ್ನು ಮಾಡ್ಕೊಂಡು ಬರ್ತೀರಿ. ಬಹಳ ಸಂತೋಷ. ಇಂತಹ ಒಂದು ವಿಚಾರವನ್ನು ಕೇಳಿದಾಗ ನಾನು ಭಾವುಕನಾಗ್ತಾ ಹೋಗ್ತೀನಿ. ಆದರೆ ಮನೆಯಲ್ಲಿ ನಾವು ಅನುಸರಿಸಬೇಕಾದಂತಹ ಒಂದು ಕತೆ ವಿಚಾರ ಏನಪ್ಪ, ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡುವಾಗ ನಾವು ಅನುಸರಿಸಬೇಕಾಗಿರುವಂತಹ ಕೆಲವು ನಿಯಮಗಳೇನಪ್ಪ ಪೂಜೆ ವಿಧಾನದಲ್ಲಿ ಇದು ಬಹಳ ವಿಶೇಷ. ನಾವು ಉಪವಾಸ ಇರ್ತೀವಿ, ಹೇಗೆ ಉಪವಾಸ ಇರಬೇಕಪ್ಪ? ನಮ್ಮ ಹೊಟ್ಟೆಯಲ್ಲಿ ಜಠರಾಗ್ನಿ ಅಂತ ಹೇಳಿ ಅಗ್ನಿದೇವ ಸದಾಕಾಲ ಜಾಗೃತನಾಗಿರ್ತಾನೆ. ಅಗ್ನಿದೇವ ಅನ್ನೋನು ಬ್ರಾಹ್ಮಣ. ಆ ಬ್ರಾಹ್ಮಣನಿಗೆ ಹವಿಸ್ಸನ್ನು ಕೊಡದೇ ಇದ್ದರೆ, ಅವನಿಗೆ ಊಟವನ್ನು ಕೊಡದೇ ಇದ್ದರೆ ಬ್ರಾಹ್ಮಣನನ್ನು ಉಪವಾಸ ಕೆಡಿಸ್ದಂತ ಕೆಡವಿದಂತಹ ಒಂದು ದೋಷ ನಮಗಾಗ್ತಾ ಬರುತ್ತೆ. ಹಾಗಾದರೆ ನಾನು ಪೂಜೆ ಮಾಡಬೇಕಾದ್ರೆ ಏನು ಮಾಡಬೇಕು? ಅದಕ್ಕೆ ಭಗವಂತ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾನೆ. ಏನು ಪರ್ಯಾಯ ವ್ಯವಸ್ಥೆಗಳು ಅಂತಂದರೆ, ನಾವು ದ್ರವಾಹಾರವನ್ನು ಸೇವಿಸಬಹುದು. ದ್ರವಾಹಾರವನ್ನು ಸೇವಿಸೋದಕ್ಕೆ ನಮಗೆ ಯಾವುದೇ ವಿಧವಾದ ದೋಷಗಳು ಬರೋದಿಲ್ಲ. ಅದಕ್ಕಾಗಿ ಎಳನೀರು, ಕಲ್ಪವೃಕ್ಷ, ತೆಂಗಿನಕಾಯಿಯನ್ನು ಭಗವಂತ ನಮಗೆ ಕೊಟ್ಟಿರೋ ಕಾರಣ ಏನಪ್ಪ ಅಂತಂದರೆ, ಈ ರೀತಿ ಉಪವಾಸ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ವಿಧವಾದ ದೋಷಗಳು ಅಂಟಬಾರದು ಅಂತ ಹೇಳಿ ಈ ಒಂದು ದ್ರವಾಹಾರವನ್ನು, ಎಳನೀರನ್ನು ಕೊಟ್ಟಿದ್ದಾನೆ ಭಗವಂತ, ಫಲಗಳನ್ನು ಕೊಟ್ಟಿದ್ದಾನೆ. ಅಂತಹ ಹಣ್ಣುಗಳನ್ನು ತಿನ್ನೋದಾಗಲಿ ಅಥವಾ ಎಳ್ನೀರನ್ನು ಕುಡಿಯೋದಾಗಲಿ, ಏನೂ ಇಲ್ಲ ಅಂತಂದರೆ ಗಂಗಾಜಲವನ್ನು ಪಾನ ಮಾಡೋದಾಗಲಿ ಆ ಸಂದರ್ಭದಲ್ಲಿ ಮಾಡಿದ್ರೆ ಬಹಳ ವಿಶೇಷವಾದ ಫಲ ಸಿಕ್ಕತ್ತೆ. ನಾನು ಏನೂ ಕುಡಿಯಲ್ಲ, ಬೆಳಗ್ಗೆಯಿಂದ ಒಂದು ಡ್ರಾಪ್ ನೀರು ಕುಡಿಯಲ್ಲ ಅಂತಂದರೆ ಒಂದು ಕಡೆ ಗಣಪತಿಯನ್ನು ಒಲಿಸ್ಕೊಳ್ಳೋದಕ್ಕೆ ಹೋದರೆ, ಇನ್ನೊಂದು ಕಡೆ ನಮ್ಮಲ್ಲಿರೋಂತಹ ಅಗ್ನಿದೇವನನ್ನು ನಾವು ಅಗ್ನಿದೇವನಿಗೆ ತೊಂದರೆ ಮಾಡಿದ ಹಾಗಾಗತ್ತೆ. ಯಾರೋ ಕಾಲ್ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ, ಹೇಳಿ.
ಶಕುಂತಲಾ ಅಂತ ಸಾಗರದಿಂದ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಿಂದ.
ಹೇಳಿಮ್ಮ.
ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕಾಯಿತು. ತುಂಬ ಪ್ರಾಬ್ಲಮ್ ಆಗಿದೆ. ಯಾ ಒಂದು ಕಂಬಳಿ ಅಂಗಡಿ ಇದೆ, ಅದೂ ಬಿಸ್ನೆಸ್ಸು ಸರಿ ನಡೆಯೋದಿಲ್ಲ.
ಹಾಂ,
ಆಮೇಲೆ ಬೇರೆ ಕಡೆ ಅಂಗಡಿ ನೋಡ್ತಾ ಇದ್ದೀವಿ, ಒಳ್ಳೆ ಕಡೆ ಸಿಗಲಿ ಅಂತ. ಮಕ್ಳ ವಿದ್ಯಾಭ್ಯಾಸದ ಬಗ್ಗೆ, ಅಂಗಡಿ ಬಗ್ಗೆ ಅದು ಕೇಳೋಣ ಅಂತ ಮಾಡಿದ್ದೆ.
ಖಂಡಿತವಾಗ್ಲೂ ತಾಯಿ, ವಿದ್ಯಾಭ್ಯಾಸಕ್ಕೆ ನಾನಿವಾಗ ಹೇಳ್ಕೊಡ್ತಾ ಇದ್ದೀನಲ್ಲ, ಈ ರೀತಿ ಪ್ರತಿ ಮಂಗಳವಾರವೂ ಕೂಡ ಗಣಪತಿಯನ್ನು ಪ್ರಾರ್ಥನೆ ಮಾಡಿಸಿ ಮಕ್ಕಳಿಗೆ. ನಿಮ್ಗೆ ಅನುಕೂಲ ಆದಾಗ ದತ್ತಪೀಠದಲ್ಲಿ ನಾನು ಹೇಳಿದನಲ್ಲ, ಜೇನುತುಪ್ಪ ಅಭಿಷೇಕದ ಸೇವೆಯನ್ನು ಮಾಡಿಸ್ಕೊಂಡು ಪ್ರಸಾದವನ್ನು ತರಿಸ್ಕೊಳ್ಳಿ.
ಹ್ಞೂ.
ಖಂಡಿತವಾಗ್ಲೂ ಅನುಕೂಲ ಆಗತ್ತಮ್ಮ, ಏನು ಆತಂಕ ಪಡಬೇಡಿ. ಒಳ್ಳೆಯದಾಗಲಿ ತಾಯಿ. ತೀರ್ಥ ಸ್ನಾನ ಅನ್ನೋದು ಬಹಳ ವಿಶೇಷ ನಮ್ಮ ಸಾನ್ನಿಧ್ಯದಲ್ಲಿ. ಭಾನುವಾರ ಬಂದು ತೀರ್ಥ ಸ್ನಾನ ಮಾಡಿಸಿ ಅಮ್ಮ, ಖಂಡಿತ ಒಳ್ಳೆಯದಾಗತ್ತೆ. ಒಳ್ಳೆಯದಾಗ್ಲಿಮ್ಮ.
ನಮ್ಮ ತಾಯಿ ಹುಷಾರಿರ್ಲಿಲ್ಲ, ಅದು ಭಸ್ಮ ಏನೋ ಕೊಡ್ತೀವಿ ಅಂದ್ರಲ್ಲ.
ಹೌದಮ್ಮ,
ನಮ್ಮ ತಾಯಿಗೆ ಕ್ಯಾನ್ಸರ್ ಆಗಿದೆ, ಅದಕ್ಕೋಸ್ಕರ ಅದಕ್ಕೆ ಭಸ್ಮ.
ಸರಿಯಾಗಿ ಕೇಳಿಸ್ತಾ ಇಲ್ಲ, ನೀವು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ ನನಗೆ.
ತಾಯಿಗೆ ಆರೋಗ್ಯ ಸರಿ ಇಲ್ಲ, ಕ್ಯಾನ್ಸರ್ ಆಗಿದೆ ಗುರುಗಳೇ.
ರಾಮ್ ರಾಮ್. ಹಾಂ ಹಾಂ,
ಆದ್ದರಿಂದ ಅವ್ರಿಗೇನು ಔಷಧಿ ಕೊಡ್ತೀವಿ, ಭಸ್ಮ ಹೋಮ ಮಾಡಿದ್ದೇನೋ ಅಂತ ಹೇಳಿದ್ರಿ.
ಖಂಡಿತವಾಗ್ಲೂ ಅಮ್ಮ, ದತ್ತಾತ್ರೇಯರ ಪ್ರಸಾದ ಅಲ್ಲಿ ಭಸ್ಮ, ಕುಂಕುಮ ಮತ್ತು ಮಂತ್ರಾಕ್ಷತೆಯನ್ನು ಕೊಡ್ತೀನಿ.
ಹಾಂ. ಹಾಂ.
ಯಾರನ್ನಾದರೂ ಕಳಿಸ್ಕೊಡಿ ಅಥವಾ ನಿಮ್ಮ ಅಡ್ರೆಸ್ ಕೊಡಿ, ಅಲ್ಲಿಗೆ ಕಳಿಸುವಂತಹ ವ್ಯವಸ್ಥೆ ಮಾಡಿಸ್ತೀನಿ.
ಹ್ಞೂ.
ಖಂಡಿತವಾಗ್ಲೂ ಅವ್ರಿಗೆ ಆರೋಗ್ಯ ಬರಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಮ್ಮ. ಒಳ್ಳೆಯದಾಗಲಿ. ಈ ರೀತಿಯಾದ ಒಂದು ಪೂಜಾ ಕೈಂಕರ್ಯವನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯ ಫಲ ಬರುತ್ತೆ. ಅಗ್ನಿದೇವನನ್ನು ತೃಪ್ತಿಪಡಿಸಿದ ಹಾಗಾಗತ್ತೆ, ಹಾಗೆ ವಿಘ್ನೇಶ್ವರನನ್ನು ಕೂಡ ತೃಪ್ತಿಪಡಿಸಿದಂತಹ ಒಂದು ಲಾಭ ನಮಗಾಗತ್ತೆ. ಉಪವಾಸ ಇರ್ತೀವಿ ಅಂತಂದರೆ, ಉಪವಾಸ ಅಂದರೆ ಹೊಟ್ಟೆಗೇನು ತಗೊಳ್ದಿರಾ ತಲೆ ಸುತ್ತು ಬರೋ ಹಾಗೆ ಇರ್ತೀವಿ ಅಂತಲ್ಲ. ನಮಗೆ ಶಕ್ತಿ ಇದ್ದರೆ, ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳಿರ್ತಾಯಿದ್ರು, ವರ್ಷಾನುಗಟ್ಟಲೆ ಉಪವಾಸ ಅಂದರೆ ಅವ್ರಿಗೆ ಈ ಕಡೆ ಗಮನನೇ ಇರ್ತಾ ಇರಲಿಲ್ಲ, ಭಗವಂತನ ಧ್ಯಾನದಲ್ಲಿ ಸಮಾಧಿಸ್ಥರಾಗ್ತಾ ಇದ್ರು. ಅವ್ರಿಗೆ ಈ ಕಡೆ ಎಚ್ಚರ ಆದಾಗ ಎಲೆಯೋ ಹಣ್ಣೋ ಏನೋ ಒಂದು ತಿಂತಾಯಿದ್ರು. ಆದರೆ ಇವತ್ತು ನಮ್ಮ ಪರಿಸ್ಥಿತಿ ಹಾಗಿಲ್ಲ. ಕಲಿಯುಗದಲ್ಲಿ ಆಹಾರದಲ್ಲಿ ಮೊದಲನೇದಾಗಿ ಸತ್ವ ಇಲ್ಲ, ಎರಡನೇದಾಗಿ ನಮ್ಮ ದೇಹದಲ್ಲಿ ಶಕ್ತಿ ಕೂಡ ಇಲ್ಲ. ಇದರ ಬಗ್ಗೆ ಮಾತಾಡೋಣ, ಒಂದು ಸಣ್ಣ ವಿರಾಮವನ್ನು ತಗೊಂಡು ಬರ್ತೀನಿ.